ಇಲ್ಲಿ ಏನು ಗಣೇಶನ ಪ್ರತಿಮೆ ಮೇಲೆ ಚಪ್ಪಲಿಯನ್ನು ಇಟ್ಟಿದ್ರು, ಅವರನ್ನ ಬಂಧಿಸುವಂತ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ. ನಾಳೆ ಸ್ವಯಂ ಪ್ರೇರಿತ ಬಂದ್ 6 ಗಂಟೆಯಿಂದ 12 ಗಂಟೆ ತನಕ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡೋ ಅಂತ ಕೆಲಸ ಮಾಡ್ತಾ ಇದೀವಿ. ದಯಮಾಡಿ ಹಿಂದೂ ಕಾರ್ಯಕರ್ತರು, ಹಿಂದೂ ಬಾಂಧವರು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು. ಮತ್ತೆ ಒಂದು ಹೋಮ ಮಾಡಿಸ್ಬೇಕು ಅಂತೇಳಿ ಸಂಕಲ್ಪ ಮಾಡಿದೀವಿ. ಒಂದು ಹೋಮನೂ ಆಗುತ್ತೆ. ದಯಮಾಡಿ ಎಲ್ಲ Belur ಜನತೆ ಕೇಳ್ತಾ ಇರೋದು, ಬೇಲೂರಿನಲ್ಲಿ ಹಿಂದೂಗಳು ಅತಿ ಹೆಚ್ಚಾಗಿ ಬರೋಂಥ ಕೆಲಸ ಆಗ್ಬೇಕು. ನಾಳೆ 12 ಗಂಟೆಯಿಂದ 6 ಗಂಟೆಯಿಂದ 12 ಗಂಟೆ ತನಕ ಸ್ವಯಂ ಪ್ರೇರಿತ ಬಂದು, ಮತ್ತೆ ಚೆನ್ನಕೇಶಸ್ವಾಮಿ ದೇವಸ್ಥಾನದ ಹತ್ರದಿಂದ ಇಲ್ಲಿಗೆ ರ್ಯಾಲಿ ಬರುತ್ತೆ. ರ್ಯಾಲಿ ಮುಖಾಂತರ ಬರ್ತೀವಿ. ಇಲ್ಲಿಗೆ ಬಂದು ಪೂಜಾ ಕಾರ್ಯಕ್ರಮ ಏನಿದೆ, ಅನ್ನ ಸಂತರ್ಪಣೆ ಏನಿದೆ, ಅನ್ನ ಸಂತರ್ಪಣೆ ಮಾಡೋ ಮೂಲಕ ಇದನ್ನ ಮುಗಿಸ್ತಾ ಇದೀವಿ ಕಾರ್ಯಕ್ರಮ.
ನಾಳೆ ಗಣಪತಿ ಒಂದು ಪೇಟೆ ಗಣಪತಿ ಬಿಡ್ತಾರೆ, ಅದಕ್ಕೇನಾರ?
ಪೇಟೆ ಗಣಪತಿಗೆ ಆಗಿರ್ಬೋದು, ಏನು ನಾವು ಆ ಥರದ್ದು ಸಮಸ್ಯೆ ಏನು ಮಾಡಲ್ಲ. ನಾವು ಬೆಳಗ್ಗೆ ಏನಿದೆ, ಬೆಳಗ್ಗೆ 6ರಿಂದ 12 ಗಂಟೆ ತನಕ ಅಂತ ಹೇಳಿದೀವಿ. 6ರಿಂದ 12 ಗಂಟೆ ಒಳಗಡೆ ಅದನ್ನು ಮುಗಿಸೋ ಅಂತ ಕೆಲಸ ಮಾಡ್ತೀವಿ. ಅವರು ಈಗ ಏನ್ ಹೇಳಿದ್ದಾರೆ, ಮಂಜಣ್ಣ ಅವರು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಗಣಪತಿಗೆ ನಾವು ಸೇರ್ಕೊಂತೀವಿ, ನಿಮ್ಮ ಕಾರ್ಯಕ್ರಮಕ್ಕೆ ಏನಿದೆ ನಮ್ದು ವಿರೋಧ ಇದೆ, ನಾವು ಸೇರ್ಕೊಂತೀವಿ ಅಂತ ಹೇಳಿದ್ದಾರೆ. ನಾವು ಅದನ್ನ ಅವ್ರ ಜೊತೆನೂ ಕೈ ಜೋಡಿಸ್ತೀವಿ, ಅವ್ರು ನಮ್ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಂತೀವಿ.
ಮಂಜು ಹೇಳಿ.
ಆರೋಪಿಗಳನ್ನ ಬಂಧಿಸಿರೋದು ನೋಡಿದ್ದೀರಾ?
ಹಾ,
ಒಂದು ನಿಮಿಷ, ಆರೋಪಿಗಳು ಬಂಧಿಸಿರೋದು ನೋಡಿದ್ದೀರಾ?
ಬಂಧಿಸಿದೀವಿ ಅಂತ ಹೇಳಿದ್ದಾರೆ, ತೋರಿಸ್ತೀವಿ. ಈಗ ಎಲ್ಲ ಸಾಮೂಹಿಕವಾಗಿ ತೋರ್ಸಕ್ ಆಗಲ್ಲ ಅಂತ ಹೇಳಿದ್ದಾರೆ, ತೋರಿಸ್ತಾರೆ. ತೋರ್ಸಿದ್ಮೇಲೆ ನಾವು ವೆರಿಫೈ ಮಾಡ್ಬಿಟ್ಟು ಹೇಳೋ ಅಂತ ಕೆಲಸ ಮಾಡ್ತೀವಿ. ಮಂಜಣ್ಣ,
ಈಗ ನಿನ್ನೆ ಸಂಜೆ ನಡೆದಿರೋಂಥ ಹಿಂದೂ ಧರ್ಮಕ್ಕೆ ನಿಜವಾದ ಪೆಟ್ಟು ಅನ್ಬೋದು. ಯಾಕೆಂದ್ರೆ ಎಲ್ಲರೂ ಎಚ್ಚೆತ್ಕೋಬೇಕು. ಯಾಕೆಂದ್ರೆ ಯಾರು ಅವಳು ಮಾಡಿರೋಳು ಹಿಂದೂಗಳ ಆಗಿರ್ಬೋದು, ಬಟ್ ಇಲ್ಲಿ ಏನಾಗುತ್ತೆ, ಕೋಮು ಘರ್ಷಣೆಗೋಸ್ಕರ ಯಾರೋ ಮೂರನೇ ಮಾಡ್ತಾ ಇದ್ದಾರೆ.
ಯಾರೇ ಆಗಿರ್ಲಿ.
ಇವತ್ತು ನಿಜವಾಗ್ಲೂ ಪೊಲೀಸರು ನಾವು ಅವ್ರನ್ನ ಸಾಂಗಿಸ್ಬೇಕು. ಯಾಕೆಂದ್ರೆ ಒಂದು ಸಂಜೆ ಒಳಗೆ ಇಟ್ಕೊಡ್ತೀವಿ ನಾವು 5 ಗಂಟೆ ಒಳಗೆ ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರು ಏನು ಅವ್ರನ್ನ ವಿಚಾರಣೆ ಮಾಡಬೇಕು. ಅದು ಯಾರು ಬೇರೆಯವ್ರು ಮಾಡಿಸಿದ್ರ ಅಥವಾ ಅವರೇ ಮಾಡಿದ್ರ?
ಆಕೆ ಅಲ್ಲ, ಆಕೆಯಿಂದ ಸಂಚಿದೆ ಅಂತೀರಾ?
ಅಲ್ಲ, ಹೇಳ್ತಾ ಇರೋದನ್ನೇ, ಅವರೇ ಮಾಡಿದ್ರ, ಸ್ವ ಇಚ್ಛೆಯಿಂದ ಮಾಡಿದಾರ, ಬೇರೆಯವ್ರು ಮಾಡಿಸಿದಾರ, ಅದನ್ನ ವಿಚಾರಣೆ ಮಾಡಬೇಕು. ಆಮೇಲೆ ಅಕಸ್ಮಾತ್ ಏನಾದ್ರು ಬೇರೆಯವ್ರು ಮಾಡಿಸಿರ್ತಾರೆ, ಮುಂದಿನ ದಿನಗಳು ಇನ್ನೂ ನಾವು ಹೆಚ್ಚಿನ ರೀತಿ ನಾವು ಅದನ್ನ ಖಂಡಿಸ್ಕೊಂಡು.